Suryakanta versus Chandrakanta.
ಸಹ ಸೊಸೆಂದಿರು ಪಾರ್ಟ್ 4. ಅತ್ತೆ ಸೊಸೆಂದಿರು ಇಬ್ಬರು ಕಾಡಿನ ಕಡೆ ತಿರುಗಿ ಕೂತು ಆ ಕಡೆ ಹೇಗೆ ಹೋಗೋದಂತ ಯೋಚನೆ ಮಾಡ್ತಾ ಇರ್ತಾರೆ. ಕತ್ಲಾಗಿತ್ತು, ಚಂದ್ರನ ಬೆಳಕಿತ್ತು. ಚಂದ್ರನ ಬೆಳಕಿನಲ್ಲಿ ಬಹಳ ದೂರ ಒಂದು ಗೋಡೆಯನ್ನ ನೋಡಿ
ಅತ್ತೆಮ್ಮ, ಭಯ ಆಗ್ತಿದೆ. ಯಾವಾಗ ಯಾವ ಕಡೆಯಿಂದ ಏನ್ ಪ್ರಮಾದ ಬರುತ್ತೋ ಅಂತ. ಯಾವ ಪ್ರಮಾದ ಬಂದ್ರೂ ನಮ್ಮವ್ರನ್ನ ನಾವು ಕಾಪಾಡ್ಕೊಳ್ಳೇಬೇಕು.
ಹೀಗೇಳಿ ಪಕ್ಕಕ್ಕೆ ನೋಡ್ತಾಳೆ. ಸ್ವಲ್ಪ ದೂರದಲ್ಲಿ ಒಂದು ನಾಯಿ ನಿಂತಿತ್ತು. ಆ ನಾಯಿಯನ್ನ ನೋಡಿ ಸುಂದರಮ್ಮ ಆಶ್ಚರ್ಯಗೊಂಡು
ವಂದನಾ, ಆ ನಾಯಿನ್ ನೋಡು. ಆ ಅತ್ತಮ್ಮ, ಎಲ್ಲಿಂದ ಬಂದಿರುತ್ತೆ? ಅದು ಎಲ್ಲಿಂದ ಬಂದಿದೆ ಅಂತಲ್ಲ, ಇದಕ್ ಮುಂಚೆ ಈ ನಾಯಿನ ನಾನೆಲ್ಲೋ ನೋಡಿದ್ದೀನಿ. ಎಲ್ ನೋಡಿದ್ರತ್ತೆ? ಅದೇನೇ, ಈ ನಾಯಿಗೆ ಅಲ್ವೇನೆ ನಾವವತ್ತು ಊಟ ಹಾಕಿದ್ದು? ಇದು ತಿಂದಿದ್ದ ತಟ್ಟೆನ ಅಲ್ವಾ ನಾವು ಮಣ್ಣಾಕ್ ಮುಚ್ಚಿದ್ದು? ಹಾಗಾದ್ರೆ ಅತ್ತೆ, ಈ ನಾಯಿ ನಮ್ಗೆ ಸಹಾಯ ಮಾಡಕ್ ಬಂದಿದೀಯಾ? ಇದೇ ನಮ್ಮನ್ನ ಆ ಕಡೆ ಕರ್ಕೊಂಡೋಗುತ್ತಾ? ಹೌದತ್ತೆ ಅಮ್ಮ, ನನ್ಗೂ ಹಂಗೆ ಅನ್ಸ್ತಿದೆ. ಈ ನಾಯಿ ಯಾವ ಕಡೆ ಹೋಗುತ್ತೋ ಆ ಕಡೆ ಹೋಗೋಣ, ನಾವು ಆ ನಾಯಿನ ಫಾಲೋ ಮಾಡೋಣ.
ಹೀಗೇಳಿ ನಾಯಿಯನ್ನ ನೋಡ್ತಾರೆ. ಸಮಯ ಮೀರಿ ಹೋಗ್ತಾ ಇತ್ತು. ಬೆಳಿಗ್ಗೆ ಆಗ್ತಿದ್ದಾಗೆ ಆ ನಾಯಿ ಮುಂದೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ. ಇದನ್ನು ನೋಡಿದ ಅತ್ತೆ ಮತ್ತು ಇಬ್ಬರು ಸೊಸೆಂದಿರು ನಾಯಿಯ ಹಿಂದೆನೇ ಹೋಗ್ತಾರೆ. ಕಾಡು ತುಂಬ ದೊಡ್ಡದಾಗಿದ್ರು ನಾಯಿ ಪೊದೆ ಇರುವಂತಹ ಜಾಗದಲ್ಲಿ ಹೋಗ್ತಾ ಇತ್ತು. ಇದನ್ನು ನೋಡಿ ಅತ್ತೆ ಮತ್ತು ಇಬ್ಬರು ಸೊಸೆಂದಿರು ಅದರ ಹಿಂದೆನೇ ಹೋಗ್ತಾರೆ.
ಅತ್ತೆ, ನೋಡ್ತಾ ಇದ್ರೆ ಆ ಗಿಡದ ನೆರಳು ಎಷ್ಟ್ ದೂರ ಬೀಳತ್ತೋ ಅಷ್ಟ್ವರೆಗೂ ನಮ್ಗೆ ಪ್ರಮಾದ ಇಲ್ಲ ಅಂತ ಅನ್ಸುತ್ತೆ. ನಾವು ಆ ನೆರಳು ಹೋಗಕ್ ಮುಂಚೆನೆ ಆ ಜಾಗಕ್ಕೆ ಹೋಗ್ಬೇಕು. ಹೌದು, ಬೇಗ ನಡೀರಿ ಹಂಗಂತ ಅನ್ಕೋತಾ ಬೇಗ ಬೇಗ ನಡೀತಾ ಇರ್ತಾರೆ. ಬಿದ್ದೋಗಿರೋ ಮನೆ, ಮಣ್ಣಿನ ಗೋಡೆಗಳು ಇವೆಲ್ಲ ಇರೋ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಬಂದು ಸುತ್ತಮುತ್ತ ನೋಡ್ತಾ ಇರ್ತಾರೆ. ಅತ್ತೆ, ನೋಡ್ತಿದ್ರೆ ಇಲ್ಲಿ ತುಂಬಾ ಪ್ರಮಾದ ಇದೆ ಅನ್ಸುತ್ತೆ. ಏನೋ ಭದ್ರವಾಗಿರಿ, ನಮ್ ಮ್ಯಾಪ್ ಏನೋ ಇಲ್ಲಿನ್ವರ್ಗೂನೇ ತೋರಿಸ್ತಿದೆ. ಭದ್ರವಾಗಿ ಇಲ್ಲೇ ಏನಾದ್ರೂ ಇದೆಯೇನೋ ಹುಡ್ಕಿ.
ಹೀಗೇಳಿ ಮೂರು ಜನ ಬೇರೆ ಬೇರೆ ದಿಕ್ಕಿಗೆ ಹೋಗಿ ಹುಡುಕ್ತಾ ಇರ್ತಾರೆ. ಇಬ್ರು ಸೊಸೆಂದಿರು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾರೆ. ಸುಂದರಮ್ಮ ನಿಧಾನವಾಗಿ ಆ ಕಡೆ ಈ ಕಡೆ ನೋಡ್ತಾ ಮುಂದೆ ಹೋಗ್ತಾ ಇರ್ತಾಳೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಮುಂದ್ಗಡೆ ಅವಳಿಗೆ ದೊಡ್ಡ ಗೋಡೆ ಕಾಣುತ್ತೆ. ಅಲ್ಲಿಗೆ ಹೋಗಿ ಆ ಗೋಡೆಯನ್ನ ನೋಡ್ತಾ ಇರ್ತಾಳೆ. ಅಲ್ಲಿ ಹಲವಾರು ಅಂಗೈಗಳ ಅಚ್ಚು ಕಾಣ್ತಾ ಇದ್ವು. ಸುಂದರಮ್ಮ ಕೂಡ ತನ್ನ ಕೈಯನ್ನ ಆ ಗೋಡೆ ಮೇಲೆ ಇಟ್ಟು ಬಿಡ್ತಾಳೆ. ಅಷ್ಟೇ, ಅವಳು ಕೈ ಇಡ್ತಾ ಇದ್ದ ಹಾಗೆ ಅಲ್ಲಿ ಪೂರ್ತಿ ಕತ್ತಲೆ ಆವರಿಸಿ ಬಿಡ್ತು. ತುಂಬ ಜೋರಾಗಿ ಗಾಳಿ ಬೀಸ್ಲಿಕ್ಕೆ ಶುರು ಆಗುತ್ತೆ. ಗಾಳಿಯ ಕಾರಣದಿಂದಾಗಿ ಅಲ್ಲಿದ್ದಂಥ ಕಲ್ಲು ಮರಗಳು ಎಲ್ಲ ಗಾಳಿಯಲ್ಲಿ ಓಡಾಡ್ತಾ ಇದ್ವು. ಸ್ವಲ್ಪ ಹೊತ್ತು ಭೂಮಿ 100 ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತಾ ಇದೆ ಅಂತ ಅನಿಸ್ಲಿಕ್ಕೆ ಶುರು ಆಯಿತು. ಹೀಗೆ ಸುತ್ತಿ ಸ್ವಲ್ಪ ಸಮಯದ ನಂತರ ಶಾಂತವಾಗಿಬಿಡುತ್ತೆ. ವಂದನ ಕಣ್ಣು ತೆರೆದು ನೋಡಿದಾಗ ಸುತ್ತ ಕತ್ತಲೆಯೇ ಆವರಿಸಿರುತ್ತೆ. ಅವಳ ಒಂದ್ ಕಡೆಯಿಂದ ನಂದಿನಿ ಇರ್ತಾಳೆ, ಇನ್ನೊಂದ್ ಕಡೆ ನೋಡಿದಾಗ ಅವಳ ಅತ್ತೆ ಅಲ್ಲಿ ಇರಲ್ಲ.
ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾಳೆ, ಎಲ್ಲಿ ಕೂಡ ಸಿಗಲ್ಲ. ನಂದಿನಿ ಕಣ್ಣು ತೆರೆತಿದ್ದಾಗೆ ಆಶ್ಚರ್ಯಗೊಳ್ತಾಳೆ. ಅಕ್ಕನ ಹತ್ರ ಬಂದು,
ಅಕ್ಕ, ಅತ್ತೆ ಎಲ್ಲಿ? ಏನು ನಂದಿನಿ, ಗೊತ್ತಾಗ್ತಿಲ್ಲ. ಇವಾಗ ಯಾ ಕಡೆ ಹೋಗ್ಬೇಕು ನಾವು? ಅದು ಗೊತ್ತಾಗ್ತಿಲ್ಲ. ಈ ಕತ್ಲಲ್ಲಿ ಎಲ್ಲೂ ಒಂದ್ ಜಾಗದಲ್ಲಿ ನಮ್ಗೆ ದಾರಿ ಸಿಗುತ್ತೆ. ಬಾ, ಬೇಗ ಹೋಗೋಣ.
ಹೀಗೇಳಿ ಎರಡು ಹೆಜ್ಜೆ ಮುಂದೆ ಇಡ್ತಾರೆ. ಎರಡು ಹೆಜ್ಜೆ ಮುಂದೆ ಇಡ್ತಿದ್ದಾಗೆ ಅವರ ಮುಂದೆ ದೊಡ್ಡ ಒಂದು ಬಾಗಿಲನ್ನ ಕಾಣ್ತಾರೆ. ಇದನ್ನು ನೋಡಿದ ವಂದನ,
ತಂಗಿ, ಈ ಕಡೆಯಿಂದ ಹೋದ್ರೆ ನಮ್ಗೆ ನಿಧಿ ಇರೋ ಜಾಗ ಕಾಣಿಸುತ್ತೇನೋ? ಅಕ್ಕ, ಇರ್ಬೋದು, ಆದ್ರೆ ಅಲ್ಲೇ ಏನಾದ್ರೂ ಪ್ರಮಾದ ಇರುತ್ತೇನೋ ಅನ್ಸುತ್ತೆ. ಈಗ್ಲೇ ನಮ್ಮವ್ರನ್ನೆಲ್ಲ ನಾವು ಕಳ್ಕೊಂಬಿಟ್ವಕ್ಕ. ನಮ್ಗೆ ನಿಧಿ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮವರು ನಮ್ಗ್ ಸಿಕ್ಕರೆ ಅದೇ ಸಾಕಕ್ಕ. ಹೌದು, ಅದೇ ಆಸೆಯಿಂದನೇ ನಾವು ಮುಂದೆ ಹೋಗೋಣ ಬಾ.
ಹೀಗೇಳಿ ಅವರಿಬ್ರು ಆ ಬಾಗಿಲನ್ನ ಪಾರ್ ಮಾಡ್ತಾರೆ. ಆ ಬಾಗಿಲನ್ನ ಪಾರ್ ಮಾಡ್ತಾ ಇದ್ದಾಗೆ ಅವರೆದುರಿಗೊಂದು ದೊಡ್ಡ ಬ್ರಿಡ್ಜ್ ಕಾಣಲಿಕ್ಕೆ ಸಿಗುತ್ತೆ. ಅದು ಹಗ್ಗ ಮತ್ತು ಕಟ್ಟಿಗೆಯಿಂದ ಮಾಡಲಾಗಿತ್ತು. ಅದೊಂದು ದೊಡ್ಡ ಸಮುದ್ರವನ್ನ ಪಾರ್ ಮಾಡ್ಲಿಕ್ಕೋಸ್ಕರ ಮಾಡಲಾಗಿತ್ತು. ಅದನ್ನು ನೋಡಿದ್ದ ನಂದಿನಿ ಭಯ ಪಡ್ತಾ
ಅಕ್ಕ, ನಂಗೆ ತುಂಬಾ ಭಯ ಆಗ್ತಿದೆ. ಇವಾಗ ನಾವು ಇದ್ರ ಮೇಲೆ ನಡಿಬೇಕಾ? ಹೌದು, ನಮ್ಗೆ ಬೇರೆ ದಾರಿ ಇಲ್ಲ. ಒಂದ್ಸಲ ಹಿಂದೆ ತಿರುಗಿ ನೋಡು.
ಹೀಗೆ ಹೇಳ್ತಾಳೆ. ನಂದಿನಿ ಹಿಂದೆ ತಿರುಗ್ಬೇಕಾದ್ರೆ ಆಶ್ಚರ್ಯಗೊಳ್ತಾಳೆ, ಯಾಕಂದ್ರೆ ಆ ಬಾಗಿಲು ಮಾಯವಾಗಿತ್ತು.
ನಾವಿವಾಗ ಒಳಗೆ ಬಂದಿದ್ ಬಾಗ್ಲಿಲ್ಲಕ್ಕ. ಇಲ್ಲ, ಹಂಗಂದ್ರೆ ನಾವು ಮುಂದೆ ಹೋಗ್ಬೇಕು ಅಂತ ಅರ್ಥ. ಅದಕ್ಕೆ ಬೇಗ ಬಾ. ಹೌದು, ಏನಾದ್ರೂ ಪರವಾಗಿಲ್ಲ, ಎಷ್ಟು ಸಮಸ್ಯೆ ಬಂದ್ರೂ ಪರವಾಗಿಲ್ಲ, ನಾವು ಮುಂದೆ ಸಾಗ್ಲೇಬೇಕು.
ಹೀಗೆ ತನ್ನ ತಂಗಿಗೆ ಧೈರ್ಯವನ್ನ ನೀಡಿ ಇಬ್ರು ಮುಂದಕ್ಕೆ ಹೋಗ್ತಾರೆ. ವಂದನ ಆ ಬ್ರಿಡ್ಜ್ನಲ್ಲಿ ಮುಂದೆ ಹೋಗ್ತಾ ಇರ್ತಾಳೆ. ನಂದಿನಿ ಬ್ರಿಡ್ಜ್ನಲ್ಲಿರುವಂಥ ಹಗ್ಗವನ್ನ ಹಿಡಿದು ನಿಧಾನವಾಗಿ ತನ್ನ ಹೆಜ್ಜೆಯನ್ನ ಮುಂದೆ ಇಡ್ತಾ ಇದ್ಲು. ಸ್ವಲ್ಪ ಮುಂದೆ ಹೋಗ್ತಾ ನಂದಿನಿ ಹೆದ್ರಿಗೆ ತನ್ನ ಕಣ್ಣನ್ನ ಮುಚ್ಚಿ ಮುಂದೆ ಹೋಗ್ತಾ ಇನ್ನೊಂದ್ಸಲ ಕಣ್ಣನ್ನ ತೆರೆದು ಭಯದಿಂದ ಕೆಳಗಡೆ ನೋಡ್ಬೇಕಾದ್ರೆ ತುಂಬಾ ಆಳ ಇರುತ್ತೆ. ಕೆಳಗೇನಿದೆ ಅಂತ ಕಾಣ್ತಾನೂ ಇರಲಿಲ್ಲ. ಅದನ್ನೋಡಿ
ಅಕ್ಕ, ಇಲ್ಲಿಂದ ಕೆಳಗಡೆ ಬಿದ್ರೆ ಪ್ರಾಣ ಇರುತ್ತಾ ನಮ್ದು? ಕೆಳಗಡೆ ಬೀಳೋದಲ್ಲ, ಗಾಳಿಯಲ್ಲಿದ್ದಂಗ್ಲೇ ಪ್ರಾಣ ಗಾಳಿಯಲ್ಲಿ ಹೋಗ್ಬಿಡುತ್ತೆ.
ಹೀಗೆ ಭಯದಿಂದ ಹೇಳ್ತಾ ಇದ್ಲು. ಗಾಳಿಯಿಂದ ಆ ಬ್ರಿಡ್ಜ್ ಆ ಕಡೆ ಈ ಕಡೆ ಅಲುಗಾಡ್ತಾ ಇತ್ತು. ಅದರ ಮೇಲೆ ನಂದಿನಿ ಬ್ರಿಡ್ಜ್ನ ಹಗ್ಗವನ್ನ ಗಟ್ಟಿಯಾಗಿ ಹಿಡಿದು ಕಿರ್ಚಾಡ್ತಾ ಇರ್ತಾಳೆ. ಸಾಹಸಸೆಂದರು ಆ ಬ್ರಿಡ್ಜನ್ನ ಪಾರ್ ಮಾಡಿ ಖಜಾನೆ ಹತ್ರ ಹೋದ್ರ ಮತ್ತು ತಮ್ಮ ಜನರನ್ನ ಪಡ್ಕೊಂಡ್ರ ಅನ್ನುವಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲಿ ತನಕ ನೋಡ್ತಾ ಇರಿ Chacha TV.